ಭಾಷೆ ಉಳಿದರೆ ಮಾತ್ರ ಭಾಷೆ ಸಮಾಜ ಉಳಿಯಲು ಸಾಧ್ಯ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ ಹೇಳಿದ್ದಾರೆ. ಭಾಗಮಂಡಲದ ಮಾರುಕಟ್ಟೆ ಆವರಣದಲ್ಲಿ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಭಾಗಮಂಡಲ ನಾಡಗೌಡ ಸಮಾಜ, ಕರಿಕೆ ಚೇರಂಬಾಣೆ ಗೌಡ ಸಮಾಜ, ಭಾಗಮಂಡಲ ನಾಡಗೌಡ ಯುವ ಒಕ್ಕೂಟ ಮತ್ತು ಚೇರಂಬಾಣೆ ಗೌಡ ಮಹಿಳಾ ಒಕ್ಕೂಟ ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಅರೆಭಾಷೆ ಗಡಿನಾಡ ಉತ್ಸವ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಅರೆಭಾಷಿಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ್ದಾರೆ. ಅಮರ ಸುಳ್ಯ ಇತಿಹಾಸ ಇದಕ್ಕೆ ಸಾಕ್ಷಿಯಾಗಿದೆ. ಆ ನಿಟ್ಟಿನಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರನ್ನ ಸದಾ ಸ್ಮರಿಸುವಂತಾಗಬೇಕೆಂದರು. ಸ್ಥಳೀಯ ಭಾಷೆಗಳಾದ ಅರೆಭಾಷೆ, ಕೊಡವ, ತುಳು, ಕೊಂಕಣಿ ಹೀಗೆ ಸಣ್ಣ ಸಣ್ಣ ಭಾಷೆಗಳನ್ನು ಉಳಿಸಿದಲ್ಲಿ ಕನ್ನಡ ಭಾಷೆ ಉಳಿಯಲು ಸಾಧ್ಯ. ಆ ನಿಟ್ಟಿನಲ್ಲಿ ತಾಯಿ ಭಾಷೆಗೆ ಹೆಚ್ಚಿನ ಒತ್ತು ನೀಡುವಂತಾಗಬೇಕು. ಜೀವನಕ್ಕೆ ಇತರೆ ಭಾಷೆ ಕಲಿಯುವಂತಾಗಬೇಕೆಂದು ಅಭಿಪ್ರಾಯಪಟ್ಟರು.
ಅದರಿಂದ ಈ ಸಮುದಾಯದ ಉಳಿವಿಗೋಸ್ಕರ, ಸಮುದಾಯದ ಸಂಸ್ಕೃತಿಯ ಉಳಿವಿಗೋಸ್ಕರ ಆಚಾರ ವಿಚಾರ, ಉಡುಪು, ಆಹಾರ ಪದ್ಧತಿ ಎಲ್ಲವನ್ನು ಕೂಡ ಉಳಿಸುವ ನಿಟ್ಟಿನಲ್ಲಿ ಈ ಅಕಾಡೆಮಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಅಕಾಡೆಮಿಯನ್ನು ಮೀರಿ ಸರ್ಕಾರ ಮತ್ತು ನಾನು ಒಬ್ಬ ಜನ ಸೇವಕನಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ರೀತಿಯಾದಂಥ ಭೇದ ಭಾವವಿಲ್ಲ, ತಾರತಮ್ಯವಿಲ್ಲದೆ ಸಂವಿಧಾನಕ್ಕೆ ಬದ್ಧನಾಗಿ ಕಾನೂನಾತ್ಮಕವಾಗಿ ನನ್ನ ಕರ್ತವ್ಯವನ್ನು ನೆರವೇರಿಸ್ತೇನೆ. ಯಾರಿಗೂ ಕೂಡ ಎಲ್ಲೇ ಒಂದು ರೀತಿ ನಮ್ಮ ಪ್ರತಿನಿಧಿ ಒಂದು ಕಪ್ಪು ಚುಕ್ಕಿಯನ್ನು ತರ್ತಾರೆ ಅಂತ ಹೇಳುವಂಥ ಆತಂಕ ಇಲ್ಲದೆ ತಾವಿರಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ಳಲಿಕ್ಕೆ ಬಯಸ್ತೇನೆ. ವಿವಿಧತೆಯಲ್ಲಿ ಏಕತೆ, ವಿವಿಧತೆಯಲ್ಲಿ ಏಕತೆ ಅಂತೇಳಿ ಭಾಷಣ ಮಾಡ್ತಾರೆ. ಏನು ಈ ವಿವಿಧತೆ? ನಮ್ಮ ಸಂಪ್ರದಾಯಗಳು, ನಮ್ಮ ಉಡುಪುಗಳು, ನಮ್ಮ ಆಹಾರ ಪದ್ಧತಿ, ನಮ್ಮ ಭಾಷೆ, ನಮ್ಮ ನಡೆ, ನಮ್ಮ ನುಡಿ ಎಲ್ಲವೂ ಕೂಡ ಬೇರೆ. ಆದರೂ ನಾವೆಲ್ಲ ಒಂದು. ಈ ವಿವಿಧತೆಯನ್ನು ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಭಾರತನೇ ಮುಗಿಸುತ್ತೆ, ದೇಶನೇ ಉಳಿಲಿಕ್ಕೆ ಸಾಧ್ಯ. ಈ ವಿವಿಧತೆಯನ್ನು ಉಳಿಸ್ಕೊಂಡು ನಾವೆಲ್ಲ ಒಂದೇ ಅನ್ನುವಂಥ ಮನೋಭಾವವನ್ನು ಬೆಳೆಸುವಂಥ ಚಿಂತನೆ ಇದೆಯಲ್ಲ, ಅದೇ ಯುನಿಟಿ ಇನ್ ಡೈವರ್ಸಿಟಿ. ಡೈವರ್ಸಿಟಿಯನ್ನು ಮುಗಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಭೌಗೋಳಿಕವಾದಂಥ ಸಮಾಜವನ್ನು, ಪ್ಲೂರಲ್ ಸೊಸೈಟಿ, ನಮ್ಮ ಯಾರು ಇರಬಾರ್ದು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಈ ದೇಶದ ಸಂಸ್ಕೃತಿಗೆ ಮಾರಕವಾದಂಥ ಚಿಂತನೆ. ಅದರಿಂದ ಅದನ್ನು ಬಿಟ್ಟು ಎಲ್ಲರ ಆಚಾರ ವಿಚಾರಗಳನ್ನು ಸೃಷ್ಟಿ ಮಾಡುವಂಥ ಶಕ್ತಿ ಇದೆ. ಅದರಿಂದ ಅದಕ್ಕೆ ಯಾರು ಕೂಡ ಅಂಥದ್ದಕ್ಕೆ ತಾವು ಕಿವಿನೇ ಕೊಡಬಾರ್ದು. ಈ ವಾಟ್ಸ್ಆ್ಯಪ್ ಇದೆ, ವಾಟ್ಸ್ಆ್ಯಪ್ ಇದೆ, ದಯವಿಟ್ಟು ಅದನ್ನು ಓದಕ್ಕೆ ಹೋಗಿ.
ನಿಮಗೆಲ್ಲ ದೇವರು ಶಕ್ತಿ ಕೊಟ್ಟಿದ್ದಾರೆ, ಬುದ್ಧಿಯನ್ನು ಕೊಟ್ಟಿದ್ದಾರೆ, ಓದುವಂಥದ್ದು, ಬರಹಗಳನ್ನು ಮಾಡುವಂಥದ್ದು ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದಾರೆ.
ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವಜಿ ಮಾತನಾಡಿ, ಈಗಾಗಲೇ ಗಡಿನಾಡ ಉತ್ಸವವನ್ನು ಸುಳ್ಯದ ಬಂದಡ್ಕ, ಮಂಡೆಕೋಲು ಹಾಗೇನೇ ಕೊಡಗು ಜಿಲ್ಲೆಯ ಚೆಯ್ಯಂಡಾಣೆ, ಕುಶಾಲನಗರ ಮತ್ತು ಭಾಗಮಂಡಲದಲ್ಲಿ ಹಮ್ಮಿಕೊಂಡು ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದರು.
ನಮ್ಮೆಲ್ಲ ಕಾರ್ಯಕ್ಕೆ ಈ ದೀಪದ ಬೆಳಕು ಸಾಕ್ಷಿಯಾಗಲಿ ಅಂತ ಹೇಳಿಕೊಂಡು, ಅಂಧಕಾರನ ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ನಮ್ಮೆಲ್ಲರ ಜೀವನದಲ್ಲಿ ಸಹ ಹೊಸ ಬೆಳಕನ್ನು ಬೆಳಗಿಸಲಿ ಎಂದು ಪ್ರಾರ್ಥಿಸಿಕೊಂಡು ಕಾರ್ಯಕ್ರಮನ ದೀಪ ಹೊತ್ತಿಸಿ ಚಾಲನೆ ನೀಡಿದ ಎಲ್ಲರಿಗೂ ಧನ್ಯವಾದನ ಹೇಳ್ಕೊಂತ ಒಳೆ.
ಹೊತ್ತಿಸುವೆ ನಾವು ಅರೆಭಾಷೆ ದೀಪ, ಸಂಸ್ಕೃತಿಯ ದೀಪ, ಸಂಪ್ರದಾಯದ ದೀಪ, ಸದಾ ಬೆಳಗಲಿ.
ಇಲ್ಲಿಯ ಸಮಾಜಗಳ ಒಗ್ಗೂಡಿಕೆಯಿಂದ ನಾವು ಈ ಒಂದು ಕಾರ್ಯಕ್ರಮನ ನಾವು ಆಯೋಜಿಸುವ ಕಾರಣ ಇಲ್ಲಿ ಎಲ್ಲ ಸಮಾಜದ ಬಂಧುಗ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಇದಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಇದಕ್ಕೆ ಒಂದು ಮೆರುಗನ್ನ ನೀಡಿ ಅತ್ಯಂತ ಒಳ್ಳೆಯ ಮೆರವಣಿಗೆ ಆಗುವುದು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಉಂಟು. ಅದೇ ರೀತಿ ಈಗಾಗಲೇ ನಮಗೆ ದಿಕ್ಸೂಚಿ ಭಾಷಣನ ನಾವು ಅರೆಭಾಷಿಕರ ಆಗಿ ನಾವು ಯಾವ ಯಾವ ರೀತಿಲಿ ನಮ್ಮ ಹಿಂದಿನ ಚಾರಿತ್ರಿಕ ವಿಷಯ ಏನು ಈ ಬಗ್ಗೆ ನಾವು ದಿಕ್ಸೂಚಿ ಭಾಷಣನ ನಾವು ಈಗಾಗಲೇ ಅವಕ್ಕೆ ಸಮಯದ ಅವಕಾಶ ಕಡಿಮೆ ಆಯ್ತು. ನಮ್ಮ ಕೋರಣ ಸರಸ್ವತಿಯವು ಅವು ಈ ಹಿಂದೆ ನಮ್ಮ ಅಕಾಡೆಮಿಯಲ್ಲಿ ಸದಸ್ಯೆಯಾಗಿ ಈಗ ಪ್ರಿನ್ಸಿಪಾಲರಾಗಿ ಅವು ಸೇವೆಯನ್ನು ಸಲ್ಲಿಸ್ತಾವಳ. ಭಾಳ ಲಾಯ್ಕಿ ಅವು ನಮಗೆ ನಮ್ಮ ಅರೆಭಾಷೆದ ಬಗ್ಗೆ ಭಾಳ ಚೆಂದಾಗಿ ಅವು ಮಾತಾಡಿಯಲ್ಲ. ಅದೇ ರೀತಿ ಇಂದಿನ ಎಲ್ಲ ಅತಿಥಿಗ ಭಾಳ ಸುಳ್ಯ ಕಡೆಯಿಂದಲೂ ಅತಿಥಿಗ ಭಾಳ ದೂರದಿಂದ ಬಂದಳು. ತಾವು ಎಲ್ಲ ಊರಿಂದ ಭಾಳಷ್ಟು ಜನ ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿಟ್ಟು, ಈ ಎಲ್ಲ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಕ್ಕೆ ಇಲ್ಲಿ ಒಂದು ಸಮಿತಿನ ಮಾಡಿಕೊಂಡು ಹೊಸೂರು ಜಿ ಸತೀಶ್ ಕುಮಾರ್ ಅವರ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಿದರೆ ತಪ್ಪಾದೆ. ಅವರ ಒಂದು ತಂಡ ಇಲ್ಲಿ ಬಹಳಷ್ಟು ಪೂರ್ವ ತಯಾರಿ ಸಭೆ, ತ್ರೈಮಾಸಿಕ ಪುಸ್ತಕ, ಅರೆಭಾಷೆ ತ್ರೈಮಾಸಿಕ ಪುಸ್ತಕ ನಮ್ಮಲ್ಲಿ ಬರ್ತಾ ಉಂಟು. ಇದಕ್ಕೆ ಬಹಳಷ್ಟು ಲೇಖಕರು ನೀವು ಕತೆ, ಕವನ ಇತ್ಯಾದಿ ಮುಂತಾದ ವಿಚಾರಗಳ ಬರೆದು ನಮಗೆ ಕಳಿಸಿದ್ರೆ ನಾವು ಅಲ್ಲಿ ಪ್ರಕಟಪಡಿಸಿಕೆ ಸಾಧ್ಯ ಉಂಟು. ಆ ಮೂಲಕ ನಮ್ಮ ಸಾಹಿತ್ಯನ ಇನ್ನಷ್ಟು ಬೆಳೆಸಿಕೆ ಸಾಧ್ಯ ಉಂಟು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಆಯೋಜನೆ ಮಾಡಿದ್ದ. ಅದೇ ರೀತಿ ನಮ್ಮ ಅಕಾಡೆಮಿ ವತಿಯಿಂದ ಈ ಹಿಂದೆ ಸಂಶೋಧನಾ ಪ್ರಬಂಧನ ಬರ್ಸಿಕೆ ಅಂತೇಳಿ, ಫೆಲೋಶಿಪ್ ಕೊಟ್ಟು ಬರ್ಸಿಕೆ ಅಂತೇಳಿ ತಯಾರು ಮಾಡಿದಂಥ ಅದು ಮುದ್ರಣಕ್ಕೆ ಬಾಕಿ ಇತ್ತು. ಅದರ ಸಹ ನಾವು ಈ ಬಾರಿ ಅದರ ಮುದ್ರಣ ಮಾಡಿ ನಾವು ಪ್ರಕಟಣೆ ಮಾಡಿಲ್ಲ. ಇಂತಹ
ಕೂಡುಕುಟ್ಟಲೆ ಈ ದಿನ ನಾವು ಆ ಗಡಿನಾಡು ಉತ್ಸವನ ಇಲ್ಲಿ ಆಚರಿಸಿಕೊತ ತೀರ್ಮಾನ ಮಾಡಿಕೊಂಡು, ಅದೇ ಪ್ರಕಾರ ಈ ದಿನ ಬೆಳಿಗ್ಗೆ ಆ ಮಹಾಗಣಪತಿಗೆ ಇಟ್ಟು ಎಲ್ಲ ದೇವ್ರನ್ನ ನೆನೆಸೋಕೂತ ನಾವು ಯೋಚನೆ ಮಾಡಿ ನಾವು ಈಗಾಗಲೇ ಆ ಮಹಾಗಣಪತಿಗೆ ಇಟ್ಟೋಳು. ನಾವು ಈಗ ತೊಡಗಿದ ಜಂಬರಕ್ಕೆ ಸಾಯಂಕಾಲ ಎಲ್ಲ ಜಂಬಾರ ಮುಗಿಯಲಿರುವ ಸಮೇತ ಯಾವುದೇ ಒಂದು ತೊಂದರೆ ತಾಪತ್ರೆ ಬಾರದೆ ನಿರ್ವಿಘ್ನವಾಗಿ ನಡೆಸಿಕೊಡೋಕೂತ ನಾವು.
ಯೋಜನೆಗಳ ಅನುಷ್ಠಾನ ಕಾರ್ಯಕ್ರಮ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ ಮಾತನಾಡಿ, ಎಲ್ಲ ರಂಗದಲ್ಲೂ ಸ್ಪರ್ಧೆ ಇದೆ. ಆರೋಗ್ಯಯುತ ಸ್ಪರ್ಧೆ ಇದ್ದಾಗ ಗೆಲುವು ಸಾಧಿಸಲು ಸಾಧ್ಯವೆಂದರು.
ಅಂದ್ರೆ ಒಂದು ಎರಡು ಒಳಗೆ ಹೋಗ್ಕನ ಎಲ್ಲ ಗೊತ್ತದೆ ಯಾರಿಗೆ ಯಾರು ಹೆಂಗೆ ನೆಂಟ್ರು, ಅವು ನೆಂಟ್ರು, ಇವು ನೆಂಟ್ರು. ಅಂಡ್ ಹೋಲ್ಸೇಲ್ ಆಗಿ ಹೇಳೋಕು ಅಂತ ಹೇಳಿದ್ರೆ ನಾವು ಅರೆಭಾಷೆ ಗೌಡ್ರು ಎಲ್ಲವೂ ನೆಂಟ್ರು, ಎಲ್ಲವೂ ಎಲ್ಲವೂ ನೆಂಟ್ರು. ಯಾಕೆಂತ ಹೇಳಿದ್ರೆ ಅದು ಕುದ್ದುಕೊಂಡು ಮಾತಾಡ್ಕನ ಗೊತ್ತದೆ.
ನಮ್ಮ ಸಿದ್ಧವೇಷ, ಸಿದ್ಧವೇಷ, ನಮ್ಮ ಸಿದ್ಧವೇಷ, ಸುಗ್ಗಿ ತಿಂಗಳ ನಮ್ಮ ಸಿದ್ಧವೇಷ, ಸಿದ್ಧವೇಷ, ನಮ್ಮ ಸಿದ್ಧವೇಷ, ಸುಗ್ಗಿ ತಿಂಗಳ ನಮ್ಮ ಸಿದ್ಧವೇಷ, ನಾವು ಶೃಂಗೇರಿ ಮಠಕ್ಕಾಗಿ.
ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಕೊಲ್ಯದ ಗಿರೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.